ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವಂಥ ಸುಶೀಲಾ ಮೇಡಮ್ ಅವರೇ, ಮುಖ್ಯ ಉಪನ್ಯಾಸಕಾರರಾಗಿ ಬಂದು ಅದ್ಭುತವಾಗಿ ಮಾತನಾಡಿದಂಥ ಸಿದ್ದರಾಮಯ್ಯನವರೇ, ಬಹುಶಃ ಅವರಿಗೆ ಟೈಮ್ ಸಾಲಿಲ್ಲ, ಸಾಲೋದೂ ಇಲ್ಲ. ಯಾಕಂದ್ರೆ ಅದು ಕನ್ನಡನೇ ಆಗಿದೆ, ಸಿದ್ದರಾಮಯ್ಯನವರು ಹಾಗೆ ಇದ್ದಾರೆ. ಇದು ಹೇಗೆ ಮಾಡಿದ್ದಾರೆ ನಮಗಂದರೆ, ಈ ಶಾಂಪಲ್ ಕೊಡ್ತಿರ್ತಾರಲ್ಲ ಮಕ್ಕಳಿಗೆ, ಒಂದು ಉಂಡಿ ಇಷ್ಟು ತಿಂದು ನೋಡಿ ಹೆಂಗದ ಅಂತ. ಸೊ ಸುಮಾರು 40 ನಿಮಿಷಗಳ ಕಾಲ ನಮಗೆ ಶಾಂಪಲ್ ಕೊಟ್ಟಂಗೆ ಮಾಡಿದರು. ಆದರೆ ಸಮಗ್ರವಾಗಿತ್ತು. ಏನು ಹೇಳಬೇಕಂತಿದ್ರೋ ಎಲ್ಲವನ್ನ ಸ್ವಲ್ಪ ಸ್ವಲ್ಪ ಟಚ್ ಮಾಡಿ ನಮಗೆ ಇನ್ನೂ ಒಂದೊಂದು ಅವ್ರು ಹೇಳಿದಂಥ ವಿಷಯಗಳ ಬಗ್ಗೆ ನಾವು ಹೋದರೆ ಖಂಡಿತವಾಗಿ ಒಂದೊಂದು ಗಂಟೆ ನಮಗೆ ಬೇಕಾಗತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಅದ್ಭುತವಾಗಿ ಮಾತನಾಡಿದಂಥ ಸಿದ್ದರಾಮಯ್ಯನವರಿಗೆ, ಬಹುಶಃ ನನ್ನ ಅನಿಸೋ ಮಟ್ಟಿಗೆ ಇದು ಅವರ ಮೊದಲ ಉಪನ್ಯಾಸ ಇರಬೇಕು ನಮ್ಮ ವೇದಿಕೆಯಲ್ಲಿ. ಮುಂದೆ ಸಹಿತ ಉಪನ್ಯಾಸಗಳನ್ನು ನೀಡಲಿ ಅಂತ ಹಾರೈಸಿ ಅವರಿಗೆ ಅಭಿನಂದನೆ ಸಲ್ಲಿಸಿ.
ಹೌದು, ಮೊದಲನೇ ಉಪನ್ಯಾಸ ಇದು.
ಎಸ್, ಮೊದಲ ಉಪನ್ಯಾಸ ಇದು. ನಾನು ನನ್ನ ಉಪನ್ಯಾಸದ ಚಿಕ್ಕ ಉಪನ್ಯಾಸ, ಉಪನ್ಯಾಸದೊಳಗೂ ಚಿಕ್ಕ ಉಪನ್ಯಾಸ ಅಂತ ಮಾಡಬೇಕಾಗಿದೆ, ಚಿಕ್ಕ ಉಪನ್ಯಾಸವನ್ನು ಹೇಳ್ತಾ ಇದ್ದೀನಿ. ಏನು ಸಿದ್ದರಾಮಯ್ಯ 4 ಭಾಗ ಮಾಡಿದರು ಅಂದರೆ, ಮನೆ ಭಾಷೆ ಬೇರೆ ಇದ್ದುಕೊಂಡು, ಮಾತೃಭಾಷೆ ಬೇರೆ ಇದ್ದುಕೊಂಡು, ಕನ್ನಡದಲ್ಲಿ ಬರೆದು ಅದರಲ್ಲಿ ಸಾಹಿತ್ಯ ನಿರ್ಮಾಣ ಮಾಡಿದಂಥ ಮಾಸ್ತಿಯವರು ಇರಬಹುದು ಅಥವಾ DVG ಇರಬಹುದು ಅಂತ ಏನು ಹೇಳ್ತಾ ಇದ್ರು. ಹಾಗೆ ನಾವು DVಜಿಯವರ ಅತ್ಯಂತ ಜನಪ್ರಿಯ ಪುಸ್ತಕ, ಅವರು ಬರೆದಂಥ ಪುಸ್ತಕಗಳು ಬಹಳ ಇವೆ, ಬಟ್ ನಮಗೆ ಗೊತ್ತಿರುವಂಥದ್ದು <clears throat> ಹೆಚ್ಚು ಜನಪ್ರಿಯವಾಗಿದ್ದು ಕಗ್ಗದ ಮಂಕುತಿಮ್ಮನ ಕಗ್ಗ. ಸೊ ಮಂಕುತಿಮ್ಮನ ಕಗ್ಗ ಅದು ಸುಮಾರು 50 ಸಲಕ್ಕಿಂತ ಹೆಚ್ಚಿಗೆ ಮರು ಮುದ್ರಣ ಹೊಂದಿದೆ. ಜನ ಅದನ್ನು ಕೈಲಿ ಹಿಡ್ಕೊಂಡೇ ಅಡ್ಡಾಡ್ತಾರೆ. ಎಷ್ಟೋ ಜನ ತಲೆಗಿಂಬಕ್ಕೆ ಇಟ್ಕೊಂಡು ಮಲ್ಕೊಂಡಿರ್ತಾರೆ, ಪಕ್ಕಕ್ಕೆ ಇರಲಿ ಅಂತ ತಿಳ್ಕೊಂಡು. ಪ್ರತಿಯೊಬ್ಬರ ಬ್ಯಾಗಿನಲ್ಲೂ ಮಂಕುತಿಮ್ಮನ ಕಗ್ಗ ಇರ್ತಾ ಇದೆ. ಯಾಕೆ ಹೀಗಂದ್ರೆ, ಮಂಕುತಿಮ್ಮದಲ್ಲಿ ಅವರು ಚರ್ಚಿಸಿದ ವಿಷಯಗಳು ಇವತ್ತಿಗೂ ರೆಲಿವೆಂಟ್ ಇವೆ, ಇವತ್ತಿಗೂ ಪ್ರಸ್ತುತ ಇವೆ. ಇವತ್ತು ನಾವು ಒಂದು ಇವತ್ತಿನ ಸಮಸ್ಯೆಗಳಿಗೆ ಕಗ್ಗದ ಬೆಳಕು ಹ್ಯಾಕ್ ಕೊಡತ್ತೆ ಅನ್ನುವಂಥದ್ದನ್ನು ನೋಡುವ. ಇವತ್ತು ನಮಗೆ ಮಾನಸಿಕ ನೆಮ್ಮದಿ ಅಂದರೆ, ಮಾನಸಿಕ ನೆಮ್ಮದಿ ನಮ್ಮಲ್ಲೇ ಇಲ್ಲ ಇವತ್ತು, ಅದು ಆಗಿದೆ. ಇವತ್ತು ನಮ್ಮಲ್ಲೇ ಮಾನಸಿಕ ನೆಮ್ಮದಿ ಇಲ್ಲ. ಇಂದಿನ ಒತ್ತಡ ಜಗತ್ತಿನಲ್ಲಿ ಜನರಿಗೆ ಮಾನಸಿಕ ನೆಮ್ಮದಿ ಇಲ್ಲವಾಗಿದೆ. ಸಾಕಷ್ಟು ಶ್ರೀಮಂತಿಕೆ ಹೊಂದಿದ್ದರೂ, ಒಳ್ಳೆಯ ಹುದ್ದೆಯಲ್ಲಿದ್ದರೂ ಸಹ ಒಂದಿಲ್ಲೊಂದು ಕೊರತೆಯನ್ನು ಅವರು ಕಂಡುಕೊಳ್ಳುತ್ತಾರೆ. ಆ ಕೊರತೆಯಿಂದ ಮಾನಸಿಕ ನೆಮ್ಮದಿ ಹಾಳಾಗುತ್ತೆ. ಮಾನಸಿಕ ನೆಮ್ಮದಿ ಹಾಳಾಗೋದ್ರಿಂದ ಮಾನಸಿಕ ಆರೋಗ್ಯ ಕೆಡುತ್ತೆ. ಮಾನಸಿಕ ಆರೋಗ್ಯಕ್ಕೂ ದೈಹಿಕ ಆರೋಗ್ಯಕ್ಕೂ ಬಿಡಿಸಲಾರದ ಸಂಬಂಧವಿದೆ ಎನ್ನುವಂಥದ್ದು ಸಂಶೋಧನೆಗಳಿಂದ ಪ್ರೂವ್ ಆಗಿದೆ. ಅದು ಕಾಯಿಲೆಗಳಲ್ಲಿ ನಾವೇನು ಮಾಡ್ತಾ ಇದ್ದೇವೆ, ಈಗ 3 ಭಾಗ ಮಾಡ್ತಾ ಇದ್ದೇವೆ. ಒಂದು ದೈಹಿಕ ಕಾಯಿಲೆ, ಒಂದು ಮಾನಸಿಕ ಕಾಯಿಲೆ ಮತ್ತು ಮನೋದೈಹಿಕ ಕಾಯಿಲೆಗಳಂತ ತಿಳ್ಕೊಂಡು ಇವತ್ತು ನಾವು ವಿಭಾಗವನ್ನು ವೈಜ್ಞಾನಿಕವಾಗಿ ಮಾಡಿದ್ದಾರೆ. ಇಂದು ಹಲವಾರು ಜನರೇನಿದೆ ನಮ್ಮ ಸಮಾಜದಲ್ಲಿ ಮನೋದೈಹಿಕ ಕಾಯಿಲೆಗಳಿಂದ ಬಳಲುತ್ತಿರೋದನ್ನು ಕಾಣ್ತಾ ಇದ್ದೇವೆ. ಆದರೆ ವೈದ್ಯರ ಜಗತ್ತಿಗೆ ಅವರ ಗಮನಕ್ಕೆ ಬರುವಂತಹದ್ದು ಕೇವಲ ಸ್ವಲ್ಪ ಜನರ ಮಾತ್ರ. ಸಮುದ್ರದಲ್ಲಿ ತೇಲುವಂಥ ನೀರ್ಗಲ್ಲು ಮೇಲಿನ ತುದಿ ಇದ್ದ ಹಾಗೆ ಈ ಮಾನಸಿಕ ಕಾಯಿಲೆ ನಮ್ಮ ಕಣ್ಣಿಗೆ ಕಂಡು ಬರುವಂಥದ್ದು. ಅಂದರೆ ಎಷ್ಟೋ ಜನ ವೈದ್ಯಕೀಯ ರಂಗಕ್ಕೆ ಅವರು ಬಂದು ತೋರಿಸುವುದೇ ಇಲ್ಲ, ಹಾಗೇನೆ ಅದನ್ನು ಸಫರ್ ಆಗ್ತಾ ಇದ್ದಾರೆ. ಯಾಕೆ ಹೀಗೆ? ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ನಮ್ಮ ಲಕ್ಷ್ಯ ಇದೆ.
ಹೀಗಾಗಿ ತೃಪ್ತಿ ಅನ್ನುವಂಥದ್ದು ನಮಗೆ ಇಲ್ಲ. ತೃಪ್ತಿ ಇಲ್ಲದ ಮೇಲೆ ಮಾನಸಿಕ ನೆಮ್ಮದಿ ಖಂಡಿತವಾಗಿ ಹಾಳಾಗತ್ತೆ. ಸೈಕಲ್ ಕೊಂಡವನಿಗೆ ಮೋಪೆಡ್ ಕೊಳ್ಳುವ ಚಿಂತೆ, ಮೋಪೆಡ್ ಕೊಂಡವನಿಗೆ ಸ್ಕೂಟರ್ ಅಥವಾ ಮೋಟಾರ್ ಸೈಕಲ್ ಕೊಳ್ಳುವ ಚಿಂತೆ, ಮೋಟಾರ್ ಸೈಕಲ್ ಕೊಂಡವನಿಗೆ ಕಾರು ಕೊಳ್ಳುವ ಚಿಂತೆ, ಕಾರು ಕೊಂಡವನಿಗೆ ಇನ್ನೂ ಶ್ರೀಮಂತಿಕೆಯ AC ಹೊಂದಿದಂಥ, ಹೆಚ್ಚು ಸೀಟ್ ಹೊಂದಿದಂಥ ದೊಡ್ಡ ಕಾರನ್ನು ಕೊಳ್ಳುವಂಥ ಒಂದು ಚಿಂತೆಯಲ್ಲಿ ಬಿಡ್ತಾನೆ ಅವನು. ಅದನ್ನು ಅಂಥ ಕಾರಿನಲ್ಲಿ ಕುಳಿತು ಸಮಾಜಕ್ಕೆ ತೋರಿಸಿಕೊಳ್ಳುವಂಥ ಒಂದು ಚಿಂತೆ ಅವನಿಗೆ ಹತ್ತಾ ಇದೆ. ಕೆಲವೊಬ್ಬರಿಗೆ ಖಾಸಗಿ ಹೆಲಿಕಾಪ್ಟರ್ ವಿಮಾನ ಕೊಳ್ಳುವಂಥ ಹಂಬಲ ಹೊಂದವರು ನಮ್ಮ ಸಮಾಜದಲ್ಲಿದ್ದಾರೆ. ಸಮಾಜದಲ್ಲಿ ಈ ಕೊರತೆಗಳ ಕುರಿತು ಚಿಂತಿಸುವಂತಹ ಮನಸ್ಸನ್ನು ಕುರಿತು DVಜಿಯವರು ಸ್ವತಂತ್ರ ಪೂರ್ವದಲ್ಲಿ ಒಂದು ಪುಸ್ತಕವನ್ನು ಬರೆದಾಗ ಆ ಪುಸ್ತಕದಲ್ಲಿ ಒಂದು ಪದ್ಯ ಹೇಳುತ್ತೆ. 644ನೇ ಈ ಚೌಪದಿ: ತರಸು ಗಾಯವ ಕುರಿತು ಹುಣ್ಣ ನಾಗಿಪುದು ಕಪಿ, ತರಸು ಗಾಯವ ಕುರಿತು ಹುಣ್ಣ ನಾಗಿಪುದು ಕಪಿ, ಕೊರತೆ ಎಂದು ನೀನು ನೆನೆ ನೆನೆದು ಕೆರಳಿ, ಧರೆಯೆಲ್ಲವನ್ನು ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನು ಮಂಕುತಿಮ್ಮ, ನರಳುವುದು ಬದುಕೇನು ಮಂಕುತಿಮ್ಮ. ಹೇಗಿದೆ ನಮ್ಮ ಮನಸ್ಸು? ನಮ್ಮ ಪೂರ್ವಜರು ಮಂಗಾಗಿದ್ದರು ಅಂತ ತಿಳ್ಕೊಂಡು ಡಾರ್ವಿನ್ ಥಿಯರಿ ಹೇಳ್ತಾ ಇದೆ. ಆದರೆ ನಾವು ಬದಲಾವಣೆ ಆಗಿದ್ರು ಸಹಿತ ಪೂರ್ಣವಾಗಿ ಬದಲಾವಣೆ ಆಗಿಲ್ಲ ನಮಗೆ. ದೇಹದ ಮೇಲೆ ಆಗಿರುವಂಥ ಸಣ್ಣ ಗಾಯವನ್ನು ಬಿಟ್ಟರೆ ತನ್ನಷ್ಟಕ್ಕೆ ತಾನೇ ವಾಸಿ ಆಗತ್ತೆ ಅದು. ಆದರೆ ಮಂಗ ಮನಸ್ಸಿನ ನಾವೇನಿದೆಯೋ ಅದನ್ನು ಬಿಡುವುದಿಲ್ಲ. ಹಕ್ಕಳಿಗಟ್ಟುವಂಥ ಪೂರ್ವದಲ್ಲೇ ಗಾಯವನ್ನು ಕೆರೆದು ಮತ್ತೆ ಹೊಸ ಗಾಯವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಅವ್ರು ಹೇಳೋದು, ತರಸು ಗಾಯವ ಕೆರೆದು ಹುಣ್ಣ ನಾಗಿಪುದು ಕಪಿ. ನಾವು ಕಪಿ ಅಲ್ಲ, ಆದ್ರೆ ಕಪಿ ಮನಸ್ಸು ನಮ್ಮಿಂದ ಹೋಗಿಲ್ಲ. ಕೊರತೆಯೊಂದನ್ನು ನೀನು ನೆನೆ ನೆನೆ ಕೆರಳಿ, ಯಾವುದಿಲ್ಲೋ ಇದ್ದದ್ದನ್ನು ಬಿಟ್ಟು ಇರೋದ್ರ ಕಡೆ ಚಿಂತನೆ ಮಾಡುವಂಥದ್ದು, ಚಿಂತೆ ಮಾಡುವಂಥದ್ದು. ಪುನಃ ಪುನಃ ಆ ಚಿಂತೆ ಮಾಡೋದ್ರಿಂದ ಗಾಯ ಪೂರ್ಣವಾಗಿ ಅದು ಮಾಯದೆ ಹುಣ್ಣವಾಗಿ ಬೆಳೀತಾ ಇದೆ. ಹುಣ್ಣಾಗಿ ಮಾಡಿಕೊಂಡು ಬದುಕನ್ನು ಮನುಷ್ಯ ನರಕ ಮಾಡಿಕೊಳ್ತಾ ಇದ್ದಾನೆ. ಮಾನಸಿಕ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ತಾನೆ. ಈ ಹಾಳಾದ ಮಾನಸಿಕ ನೆಮ್ಮದಿಯಿಂದ ಒತ್ತಡಕ್ಕೆ ಒಳಗಾಗಿ ಮನೋದೈಹಿಕ ಕಾಯಿಲೆಗಳಿಗೆ ಮನುಷ್ಯ ತುತ್ತಾಗ್ತಾ ಇದ್ದಾನೆ ಅಂತ DVಜಿಯವರು ಹಲವಾರು ದಶಕಗಳ ಹಿಂದೆ ಹೇಳಿದ್ದಾರೆ. ಹೀಗೆ ಮಾಡುವ ಬದಲಾಗಿ ಆಗಿರುವ ಕೊರತೆಯನ್ನು ಮರೆತು ಜೀವನವನ್ನು ಸುಖವಾಗಿ ಇಟ್ಟುಕೊಳ್ಳಬಹುದು. ಅದು ನಮ್ಮ ಕೈಯಲ್ಲಿ ಇದೆ, ಬೇರೆಯವರ ಕೈಯಲ್ಲಲ್ಲ. ಇದಕ್ಕೆ ಉತ್ತರ ಏನಪ್ಪ? ಇಂಥ ಒಂದು ಚಿಂತೆಗೆ ಉತ್ತರ ಏನು ಅಂತಂದ್ರೆ, ನಮ್ಮ ಮನಸ್ಸು ಹೇಗಿರ್ಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಹೇಗೆ ಕಂಪೇರ್ ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಕಣ್ಣಿಗೆ ಕಟ್ಟುವಂಥದ್ದಿದೆ ನಮ್ಮಲ್ಲೇ. ಕೊಳದ ಜಲ ನಿನ್ನ ಮನ, ಕೊಳದ ಜಲ ನಿನ್ನ ಮನ, ಲೋಗರ್ ಅದರೊಳ್ ಇಳಿಯೇ ತಳದ ಕಸ ತೇಲುತ್ತ ಬಗ್ಗಡಬಹುದು. ಕೊಳದ ಜಲ ನಿನ್ನ ಮನ, ಲೋಗರ್ ಅದರೊಳ್ ಇಳಿಯೇ ತಳದ ಕಸ ತೇಲುತ್ತ ಬಗ್ಗಡಬಹುದು. ಕಲುಕದಿದ್ದಡೆ ಕೊಂಚ ಬಿಟ್ಟದು ಅದು ಮರಳಿ ತಿಳಿಯಬಹುದು ಶಾಂತಿಯಲ್ಲಿ ಮಂಕುತಿಮ್ಮ.
ಈ ತಿಳಿಯಾದಂಥ ನೀರಿನೇ ಮನುಷ್ಯನ ಮನಸ್ಸನ್ನು DVಜಿಯವರು ಕುಡಿಯುವ ನೀರನ್ನೇ ಕೊಳಕ್ಕೆ ಹೋಲಿಸಿದ್ದಾರೆ. ಹಳ್ಳ ಕೊಳ್ಳ ಕೆರೆಗಳಲ್ಲಿ ನೀರು ಕುಡಿಯುವಷ್ಟು ಶುದ್ಧವಾಗಿದೆ. ಆದರೆ ಅದರಲ್ಲಿ ಯಾರಾದರೂ ಕಾಲನ್ನು ಇಟ್ಟರೆ ಕೊಳದ ತಳದಲ್ಲಿರುವಂಥ ಕಸ ಮೇಲೆದ್ದು ಬಂದು ಕುಡಿಯುವ ನೀರನ್ನು ಖಂಡಿತವಾಗಿ ಕಲುಷಿಗೊಳ್ತಾ ಇದೆ. ಅದು ಬಗ್ಗಡಾಗತ್ತೆ. ಆ ನೀರನ್ನು ಕುಡಿಯಲು ಆಗುವುದಿಲ್ಲ. ನೀರು ಸ್ಥಿರವಾಗಿ ಕಲಕದೆ ಹಾಗೆ ಇದ್ದರೆ ಶುದ್ಧವಾಗಿಯೇ ಇರ್ತಾ ಇದೆ, ಕುಡಿಯಲು ಯೋಗ್ಯವಾಗಿರ್ತಾ ಇದೆ. ಈ ನೀರಿನ ಹಾಗೆ ನಮ್ಮ ಮನಸ್ಸನ್ನ ಎಂಬಂಥ ಈ ಕೊಳವನ್ನ ನೀನು ಇಳಿಯದೆ ಹೋದರೆ, ಅಂದರೆ ಅದರ ಬಗ್ಗೆ ಇಲ್ಲದರ ಬಗ್ಗೆ ಚಿಂತೆಯನ್ನು ಮಾಡದೆ ಹೋದರೆ ಖಂಡಿತವಾಗಿಯೂ ಮನಸ್ಸು ಮಲಿನ ಆಗುವುದಿಲ್ಲ. ಬರೀ ಕೆಟ್ಟ ವಿಚಾರಗಳು ತಲೆಯಲ್ಲಿ ಬರೋದು ತಾನಾಗೆ ಬಂದಾಗ್ತಾ ಇದೆ. ಮನಸ್ಸಲ್ಲಿ ಶಾಂತಿ ನಿಲ್ಲಿಸ್ತಾ ಇದೆ. ಮನಸ್ಸಿನಲ್ಲಿ ಶಾಂತಿ ನಿಲ್ಲಬೇಕಾಯ್ತಂದ್ರೆ ಕಲುಕದೆಡೆ ಕೊಂಚ ಬಿಟ್ಟೊಡೆದು ಅದು ಮರಳಿ ತಿಳಿ ಹೋದು ಶಾಂತಿಲೇ ಮಂಕುತಿಮ್ಮ. ಅನಾವಶ್ಯಕವಾಗಿ ಚಿಂತೆಯನ್ನು ಮಾಡದೆ ನಾವು ನಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಟರೆ ಖಂಡಿತವಾಗಿ ಮನಸ್ಸು ಶಾಂತ ಆಗ್ತಾ ಇದೆ. ಆ ಇಲ್ಲ ಅನ್ನುವಂಥ ರೋಗ ಏನಿದೆಯಲ್ಲ, ಇಲ್ಲ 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 ಅನ್ನುವಂಥ ರೋಗ ಏನಿದೆ, ಅದು ಖಂಡಿತವಾಗಿ ನಮ್ಗೆ ಬರೋದಿಲ್ಲ. ಮನಸ್ಸಿನ ಶಾಂತಿ ಕದಡಿದರೆ ನೆಮ್ಮದಿ ಹಾಳಾಗ್ತಾ ಇದೆ. ಮನಸ್ಸು ನೈರ್ಮಲ್ಯ ಹಾಳಾದರೆ ಅದರ ದುಷ್ಪರಿಣಾಮ ದೇಹದ ಮೇಲೆ ಆಗ್ತಾ ಇದೆ. ಮನೋದೈಹಿಕ ಕಾಯಿಲೆಗೆ ದಾರಿ ಮಾಡಿಕೊಟ್ಟಂತೆ ಆಗತ್ತೆ. ಮನಸ್ಸು ಮತ್ತು ದೇಹ ಎರಡೂ ರೋಗಗ್ರಸ್ತವಾದರೆ ನೆಮ್ಮದಿಯ ಬದುಕಿಗೆ ತೊಂದರೆ ಆಗ್ತದೆ. ಆದ್ದರಿಂದ ಕೊರತೆಗಳ ಬಗ್ಗೆ ಚಿಂತಿಸದೆ ಮನಸ್ಸನ್ನು ಕೊಳದಂತೆ ಜಲದಂತೆ ಶುದ್ಧ ಜಲದಂತೆ ಇಟ್ಟುಕೊಂಡರೆ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ ಅನ್ನುವಂಥದ್ದನ್ನು DVಜಿಯವರು ತಮ್ಮ ಕಗ್ಗದ ಬೆಳಕಿನ ಮುಖಾಂತರ ನಮಗೆ ತೋರಿಸಿಕೊಟ್ಟಿದ್ದಾರೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಕನ್ನಡದ ಕಂಪನ್ನ.